ನಮಸ್ಕಾರ ಸ್ನೇಹಿತರೆ, ಕ್ರಿಸ್ತಶಕ ಸಾವಿರದ ಐದುನೂರ ಹತ್ತರಲ್ಲಿ ಈ ಭರತ ಭೂಮಿಯಲ್ಲಿ ಮಹಾಪುರುಷನೋರ್ವನ ಜನನವಾಗುತ್ತದೆ. ಆ ಮಹಾಪುರುಷನೇ ಬೆಂಗಳೂರು ನಿರ್ಮಾತೃ, ಸರ್ವ ಜನಾಂಗಕ್ಕೂ ಸಲ್ಲುವ ಶ್ರೇಷ್ಠ ನಾಯಕನಾಗಿ ನಾಡು ಕಟ್ಟಿ ಆಳ್ವಿಕೆ ಮಾಡಿದ ಧೀಮಂತ ನಾಯಕ ನಾಡಪ್ರಭು ಶ್ರೀ ಕೆಂಪೇಗೌಡರು. ಬನ್ನಿ ಸ್ನೇಹಿತರೆ, ನಾಡಪ್ರಭು ಶ್ರೀ ಕೆಂಪೇಗೌಡರ ಜೀವನಗಾಥೆಯ ಬಗೆಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಸಾವಿರದ ಐದುನೂರ ಹತ್ತರಲ್ಲಿ ಕೆಂಪನಂಜೇಗೌಡರು ಹಾಗೂ ಲಿಂಗಾಂಬೆಯ ಸುಪುತ್ರನಾಗಿ ಶ್ರೀ ಕೆಂಪೇಗೌಡರು ಯಲಹಂಕದಲ್ಲಿ ಜನಿಸುತ್ತಾರೆ. ಮೂಲತಃ ಕೆಂಪೇಗೌಡರ ಕುಟುಂಬದವರು ವಿಜಯನಗರ ಅರಸರ ಸಾಮಂತರಾಗಿರುತ್ತಾರೆ. ಶ್ರೀ ಕೆಂಪೇಗೌಡರು ತಮಗೆ ಐದನೇ ವಯಸ್ಸು ಇರುವಾಗಲೇ ಹಂಪಿಯಲ್ಲಿ ನಡೆದ ಭವ್ಯ ವಿಜಯದಶಮಿ ಕಾರ್ಯಕ್ರಮಕ್ಕೆ ತಂದೆಯೊಂದಿಗೆ ತೆರಳಿರುತ್ತಾರೆ. ವಿಜಯನಗರದ ಆ ಗತ ವೈಭವವನ್ನು ಕಂಡು ಬೆರಗಾಗಿ ಬಾಲ್ಯದಲ್ಲಿಯೇ ನಾನು ಸಹ ಇಂತಹ ನಗರವನ್ನು ನಿರ್ಮಿಸಬೇಕೆಂಬ ಬಯಕೆ ಮನದಲ್ಲಿ ಚಿಗುರೊಡೆಯುತ್ತದೆ. ಕೃಷ್ಣದೇವರಾಯರ ನಂತರ ವಿಜಯನಗರದ ಆಳ್ವಿಕೆ ನಡೆಸುತ್ತಿದ್ದುದು ಅಚ್ಯುತರಾಯರು. ಅವರ ಅವಧಿಯಲ್ಲಿ ಶ್ರೀ ಕೆಂಪೇಗೌಡರು ನೂತನ ನಗರ ನಿರ್ಮಾಣದ ಬಗೆಗೆ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಖುಷಿಯಿಂದಲೇ ನಗರ ನಿರ್ಮಾಣಕ್ಕೆ ಸ್ಥಳವನ್ನು ನೀಡಿದ್ದಲ್ಲದೆ ಹಣದ ಸಹಾಯವನ್ನು ಅಚ್ಯುತರಾಯರು ಮಾಡುತ್ತಾರೆ. ಹಾಗಾಗಿಯೇ ಅವರ ಗೌರವಾರ್ಥವಾಗಿಯೇ ಬೆಂಗಳೂರನ್ನು ಮುಂಚಿತವಾಗಿ ದೇವರಾಯ ಪಟ್ಟಣ ಎಂದು ಕರೆಯಲಾಗುತ್ತಿತ್ತು. ಅತ್ಯಂತ ದೂರದೃಷ್ಟಿ ಹಾಗೂ ಮಹತ್ವಾಕಾಂಕ್ಷೆ ಹೊಂದಿದ್ದ ಶ್ರೀ ಕೆಂಪೇಗೌಡರು ಸಾವಿರದ ಐದುನೂರ ಮೂವತ್ತೇಳರಲ್ಲಿ ಬೆಂಗಳೂರು ನಿರ್ಮಾಣಕ್ಕೆ ಅಣಿಯಾಗಿ ಸ್ಥಳ ಗುರುತಿಸಿ ಅದೇ ಸ್ಥಳದಿಂದ ನಾಲ್ಕು ಜೇಡತ್ತಿಗಳಿಗೆ ನಾಲ್ಕು ನೇಗಿಲುಗಳನ್ನು ಕಟ್ಟಿ ನಾಲ್ಕು ದಿಕ್ಕುಗಳಿಗೆ ಕಳುಹಿಸುತ್ತಾರೆ. ಎಲ್ಲಿ ಆ ಎತ್ತುಗಳು ದಣಿವಾಗಿ ನಿಲ್ಲುತ್ತವೆಯೋ ಅಲ್ಲಿ ಮಹಾದ್ವಾರದ ನಿರ್ಮಾಣವನ್ನು ಮಾಡಲಾಗುತ್ತದೆ. ಹೀಗೆ ನಾಲ್ಕು ದಿಕ್ಕುಗಳಲ್ಲಿ ಪೂರ್ವಕ್ಕೆ ಹಲಸೂರು ದ್ವಾರ, ಪಶ್ಚಿಮಕ್ಕೆ ಸೊಂಡೆಕೊಪ್ಪದ ದ್ವಾರ, ಉತ್ತರಕ್ಕೆ ಯಲಹಂಕದ ದ್ವಾರ, ದಕ್ಷಿಣಕ್ಕೆ ಆನೇಕಲ್ ದ್ವಾರ ನಿರ್ಮಾಣ ಮಾಡಿ ನಾಲ್ಕು ಮಹಾದ್ವಾರಗಳ ನಿರ್ಮಾಣ ಮಾಡುತ್ತಾರೆ. ಹಾಗೂ ಐದು ಕಿರುದ್ವಾರಗಳನ್ನು ನಿರ್ಮಿಸಲಾಗುತ್ತದೆ. ವರ್ತೂರು ಬಾಗಿಲು, ಸರ್ಜಾಪುರ ಬಾಗಿಲು, ಕೆಂಗೇರಿ ಬಾಗಿಲು, ಯಶವಂತಪುರದ ಬಾಗಿಲು, ಕಾನಕಾನಹಳ್ಳಿಯ ಬಾಗಿಲುಗಳನ್ನು ನಿರ್ಮಾಣ ಮಾಡಿ ಸುಮಾರು ಸಾವಿರದ ಇನ್ನೂರಕ್ಕೂ ಅಧಿಕ ಕೆರೆಗಳು, ಅಸಂಖ್ಯಾತ ಕಲ್ಯಾಣಿಗಳನ್ನು ನಿರ್ಮಿಸುತ್ತಾರೆ. ಪ್ರಮುಖ ಕೆರೆಗಳೆಂದರೆ ಕೆಂಪಾಂಬುದಿ ಕೆರೆ, ಧರ್ಮಾಂಬುದಿ ಕೆರೆ, ಚೆನ್ನಮ್ಮನ ಕೆರೆ, ಕಾರಂಜಿ ಕೆರೆ ಹಾಗೂ ಹಲಸೂರು ಕೆರೆಗಳು. ಎಲ್ಲ ಬಗೆಯ ವ್ಯಾಪಾರಿಗಳಿಗೂ ಅನುಕೂಲವಾಗುವಂತೆ ಹಲವು ಬಗೆಯ ಪೇಟೆಗಳನ್ನು ನಿರ್ಮಿಸುತ್ತಾರೆ. ಸುಮಾರು ಅರವತ್ನಾಲ್ಕು ಬಗೆಯ ಪೇಟೆಗಳ ನಿರ್ಮಾಣ ಮಾಡಲಾಗುತ್ತದೆ. ಪ್ರಸ್ತುತ ಐವತ್ನಾಲ್ಕು ಪೇಟೆಗಳ ಹೆಸರುಗಳು ಚಾಲನೆಯಲ್ಲಿದ್ದು ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಅರಳೆಪೇಟೆ, ಅಕ್ಕಿಪೇಟೆ, ಕುಂಬಾರಪೇಟೆ, ಗಾಣಿಗರಪೇಟೆ, ಮಡಿವಾಳಪೇಟೆ, ಗೊಲ್ಲರಪೇಟೆ, ಬಳೆಪೇಟೆ, ಹೂವಾಡಿಗರಪೇಟೆ, ಕುರುಬರಪೇಟೆ, ಸುಣಕಲ್ಪೇಟೆ ಇತ್ಯಾದಿಗಳಾಗಿವೆ. ಪೇಟೆಗಳ ನಿರ್ಮಾಣದ ಜೊತೆ ಜೊತೆಗೆ ಹಲವು ಕೋಟೆಗಳು ಹಾಗೂ ದೇವಾಲಯಗಳ ನಿರ್ಮಾಣ ಹಾಗೂ ಜೀರ್ಣೋದ್ಧಾರ ಸಹ ಮಾಡುತ್ತಾರೆ. ಬೆಂಗಳೂರಿನ ಕೋಟೆ, ಹುಲಿಯೂರು ದುರ್ಗದ ಕೋಟೆ, ರಾಮನಗರದ ರಾಮದುರ್ಗ ಕೋಟೆ, ಪುತ್ರಿದುರ್ಗ ಕೋಟೆ ಕೋಟೆಗಳಲ್ಲಿ ಪ್ರಮುಖವಾದವುಗಳು. ದೇವಾಲಯಗಳಲ್ಲಿ ಪ್ರಮುಖವಾದವುಗಳೆಂದರೆ ಗವಿಗಂಗಾಧರ ದೇವಾಲಯ, ನಗರ ದೇವತೆ ಅಣ್ಣಮ್ಮತಾಯಿ ದೇವಾಲಯ, ದೊಡ್ಡ ಬಸವನಗುಡಿ ದೇವಾಲಯಗಳು ಪ್ರಮುಖವಾದವುಗಳಾಗಿವೆ. ಹೀಗೆ ನಗರ ನಿರ್ಮಾಣದ ಸಮಯದಲ್ಲಿಯೇ ಶ್ರೀ ಕೆಂಪೇಗೌಡರ ಕುಟುಂಬದಲ್ಲಿ ನಾಡಿಗಾಗಿ ನಡೆದ ಪ್ರಮುಖ ಬಲಿದಾನದ ಬಗೆಗೆ ತಿಳಿಯುವುದು ಅತ್ಯಂತ ಸಮಂಜಸವಾಗಿದೆ. ಕೆಂಪೇಗೌಡರು ಬೃಹತ್ ಕೋಟೆಯೊಂದನ್ನು ನಿರ್ಮಿಸುತ್ತಿರುವಾಗ ಅದರ ದಕ್ಷಿಣ ದ್ವಾರದ ಬಾಗಿಲು ಪದೇ ಪದೇ ಕುಸಿಯುತ್ತಿರುತ್ತದೆ. ಕೆಂಪೇಗೌಡರು ಇದರ ಬಗೆಗೆ ಚಿಂತಿತರಾಗಿ ಜ್ಯೋತಿಷಿಯೊಬ್ಬರನ್ನು ಸಂಪರ್ಕಿಸಿ ಈ ಬಗೆಗೆ ವಿಚಾರಿಸಿದಾಗ ಇದು ಭೂತದ ಚೇಷ್ಟೆಯಾಗಿದ್ದು ತುಂಬು ಗರ್ಭಿಣಿಯ ಬಲಿದಾನ ನೀಡಿದರೆ ಸಮಸ್ಯೆ ಬಗೆಹರಿಯುತ್ತದೆ ಎಂಬ ಸಲಹೆ ನೀಡುತ್ತಾರೆ. ಆದರೆ ಕೆಂಪೇಗೌಡರು ಸದಾಕಾಲ ಪ್ರಜಾಚಿಂತಕರಾಗಿದ್ದು ಪ್ರಜೆಗಳನ್ನು ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದರು. ಕೆಂಪೇಗೌಡರು ಜ್ಯೋತಿಷಿಗಳ ಈ ಸಲಹೆಯನ್ನು ಸಾರಾಸಗಟು ತಿರಸ್ಕಾರ ಮಾಡಿ ಇದರ ಬಗ್ಗೆ ಚಿಂತಿತರಾಗಿರುತ್ತಾರೆ. ಇದನ್ನು ಗಮನಿಸಿದ ಕೆಂಪೇಗೌಡರ ಸೊಸೆ ಲಕ್ಷ್ಮೀದೇವಿಯು ಸ್ವತಃ ತುಂಬು ಗರ್ಭಿಣಿಯಾಗಿದ್ದು ಯಥಾವತ್ತು ದಕ್ಷಿಣ ಮಹಾದ್ವಾರವನ್ನು ಮರುಸ್ಥಾಪಿಸಿದ ದಿವಸದ ರಾತ್ರಿಯೇ ದಕ್ಷಿಣ ದ್ವಾರಕ್ಕೆ ತೆರಳಿ ತನ್ನನ್ನು ತಾನು ಬಲಿದಾನ ಮಾಡಿಕೊಳ್ಳುತ್ತಾಳೆ. ಬೆಳಗ್ಗೆ ಬಂದು ನೋಡಿದರೆ ದಕ್ಷಿಣದ ಮಹಾದ್ವಾರ ಸುಭದ್ರವಾಗಿ ಕಾಕತಾಳೀಯವೆಂಬಂತೆ ನಿಂತಿರುತ್ತದೆ. ಆದರೆ ಸೊಸೆಯ ಈ ತ್ಯಾಗವನ್ನು ಕಂಡ ಗೌಡರು ಮರುಗುತ್ತಾರೆ. ಸೊಸೆ ಲಕ್ಷ್ಮೀದೇವಿಯ ಗೌರವಾರ್ಥವಾಗಿ ಅಲ್ಲಿಯೇ ಗುಡಿಯೊಂದನ್ನು ನಿರ್ಮಿಸುತ್ತಾರೆ. ಹೀಗೆ ಉತ್ತಮ ವ್ಯಕ್ತಿತ್ವ ಪ್ರಜಾಚಿಂತನೆಯೊಂದಿಗೆ ಆಡಳಿತ ನಡೆಸುತ್ತಿರುವಾಗಲೇ ಬೆಂಗಳೂರಿಗೆ ಪ್ರತ್ಯೇಕ ನಾಣ್ಯದ ಚಲಾವಣೆ ಮಾಡಬೇಕು ಎಂದು ಭೈರವ ನಾಣ್ಯದ ಬಿಡುಗಡೆಗೆ ಉದ್ದೇಶಿಸುತ್ತಾರೆ ಕೆಂಪೇಗೌಡರು. ಈ ವಿಚಾರವನ್ನು ತಿಳಿದ ಅಂದಿನ ವಿಜಯನಗರದ ಅರಸರು ಹಾಗೂ ಅಚ್ಯುತರಾಯರ ಅಳಿಯರಾದಂತಹ ರಾಮರಾಯರ ಸಂವಹನದ ಕೊರತೆಯಿಂದಾಗಿ ಕೆಂಪೇಗೌಡರು ಪ್ರತ್ಯೇಕ ರಾಜ್ಯವನ್ನಾಗಿಸಿಕೊಳ್ಳಲು ಹೊಂಚು ಹಾಕುತ್ತಿದ್ದಾರೆ ಎಂದು ತಪ್ಪು ಅಭಿಪ್ರಾಯ ಹೊಂದಿ ಶ್ರೀ ಕೆಂಪೇಗೌಡರನ್ನು ಬಂಧಿಸಿ ಸುಮಾರು ಐದು ವರ್ಷಗಳ ಕಾಲ ಕಾರಾಗೃಹದಲ್ಲಿಡುತ್ತಾರೆ. ಜೈಲಿನಿಂದ ಬಿಡುಗಡೆಯಾಗಿ ಕುಣಿಗಲ್ ಮಾರ್ಗವಾಗಿ ಮಾಗಡಿ ಸಮೀಪ ಬಂದಾಗ ಸಾವಿರದ ಐದುನೂರ ಅರವತ್ತೊಂಬತ್ತರಲ್ಲಿ ನಡೆದ ಭೀಕರ ಕಾಳಗದಲ್ಲಿ ಶ್ರೀ ಹಿರಿಯ ಕೆಂಪೇಗೌಡರು ಹತರಾಗುತ್ತಾರೆ ಎಂಬ ಇತಿಹಾಸದಲ್ಲಿ ಉಲ್ಲೇಖವಿದೆ. ಅವರ ಮಗ ಮಾಗಡಿಯಲ್ಲಿಯೇ ಅವರ ಸಮಾಧಿ ನಿರ್ಮಿಸಿದ ಎಂಬ ಉಲ್ಲೇಖವೂ ಕೂಡ ಇದ್ದು, ಅದಕ್ಕೆ ಸಂಬಂಧಿಸಿದಂತೆ ಪೂರಕವಾದ ಶಾಸನವೂ ಸಹ ಇತ್ತೀಚೆಗೆ ಲಭಿಸಿದೆ. ಹೀಗೆ ತಮ್ಮ ದೂರದೃಷ್ಟಿ ಅತ್ಯಂತ ಮಹತ್ವಾಕಾಂಕ್ಷೆಯಿಂದ ಸುಮಾರು ಐದು ನೂರು ವರ್ಷಗಳ ಹಿಂದೆ ನಿರ್ಮಿಸಿದ ಬೆಂಗಳೂರು ಇಂದು ಜಗದ್ವಿಖ್ಯಾತವಾಗಿ ಬೆಳೆದು ನಿಂತಿದೆ. ನಾಡಿನ ಎಲ್ಲ ರಾಜಕಾರಣಿಗಳಿಗೂ ಕೆಂಪೇಗೌಡರ ದೂರದೃಷ್ಟಿ ಹಾಗೂ ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ರಾಜ್ಯವನ್ನು ಆಡಳಿತ ನಡೆಸುವ ಅಗತ್ಯತೆ ಪ್ರಸ್ತುತ ಕೂಡ ಇದ್ದು, ಇಂತಹ ಮಹಾಪುರುಷನಿಗೆ ಗೌರವಿಸುವುದು ನಾಡಿನ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕೆಂಪೇಗೌಡ.